ನಮ್ಮ ಈ ಸುಗಮ ಸಂಗೀತ ತಂಡ ಖ್ಯಾತ ಭಾವಗೀತೆ ಹಾಡುಗಾರರು, ಭಾವಗೀತೆಯನ್ನು ಹುಟ್ಟುಹಾಕಿದವರು, ಕರ್ನಾಟಕದ ಕನ್ನಡ ಕವಿಗಳ ಕಾವ್ಯಗಳಿಗೆ ರಾಗ ಸಂಯೋಜನೆ ಮಾಡಿ ಅದನ್ನು ಭಾವಗೀತೆಯ ಸುಗಮ ಸಂಗೀತದ ಪ್ರಕಾರದಲ್ಲಿ ಹಾಡಲಿಕ್ಕೆ ಸಾಧ್ಯ ಆಗ್ತದೆ ಅಂತ ತೋರಿಸಿಕೊಟ್ಟವರು ನಮ್ಮವರೇ ಆದ ಶ್ರೀಮಾನ್ ಪಾಂಡೇಶ್ವರ ಕಾಳಿಂಗರಾಯರು. ಪಾಂಡೇಶ್ವರ ಎಂಬುದು ಬ್ರಹ್ಮಾವರದ ಹತ್ತಿರದ ಒಂದು ಸಣ್ಣ ಗ್ರಾಮ, ಸ್ಥಾಸ್ಥಾನದ ಒಳಗೆ ಇರುವಂಥ ಒಂದು ಗ್ರಾಮ. ಪಿ ಕಾಳಿಂಗರಾಯರು ಸಾಕಷ್ಟು ಕೆಲಸ ಮಾಡಿದ್ದಾರೆ. ಭಾವಗೀತೆ, ಬೇರೆ ಬೇರೆ ಕವಿಗಳ ಹಾಡುಗಳನ್ನು ಹಾಡುವ ಮೂಲಕ, ರಾಗ ಸಂಯೋಜನೆ ಮಾಡುವ ಮೂಲಕ ಹಾಡಿ ತೋರಿಸಿದ್ದಾರೆ. ಸಿನಿಮಾದಲ್ಲಿ ಹಾಡಿದ್ದಾರೆ, ಸಿನಿಮಾದಲ್ಲಿ ಅಭಿನಯ ಮಾಡಿದ್ದಾರೆ. ಅಂಥ ಒಬ್ಬ ಧೀಮಂತ, ಮಲ್ಟಿ ಒಂಥರ ಎಲ್ಲ ಆಯಾಮಗಳಲ್ಲಿ ಸಾಕಷ್ಟು ಪ್ರತಿಭೆಯನ್ನು ಹೊಂದಿದಂಥ ಒಂದು ವ್ಯಕ್ತಿತ್ವ ಶ್ರೀಮಾನ್ ಪಿ ಕಾಳಿಂಗರಾಯರು. ಅವರ ಮಗಳ ಮಗ ಶ್ರೀಮಾನ್ ಶ್ರೀ ರಾಜೇಶ್ ಶಾನ್ಭೋಗ್ ಅವರು. ಈಗ ಅವರು ಏನು ಬೆಳೆಸಿದ್ದಾರೆ, ಏನು ತೋರಿಸಿಕೊಟ್ಟಿದ್ದಾರೆ ಭಾವಗೀತ ಕ್ಷೇತ್ರದಲ್ಲಿ, ಅದನ್ನು ಶ್ರೀಮಾನ್ ರಾಜೇಶ್ ಶಾನ್ಭೋಗ್ ಅವರು ಮುಂದುವರಿಸ್ತಾ ಇದ್ದಾರೆ ತಮ್ಮ ಅಜ್ಜನ ಹೆಸರಿನಲ್ಲಿ. ದಿವಂಗತ ಪಿ ಕಾಳಿಂಗರಾವ್ ಮೆಲೋಡೀಸ್ ಬಾರ್ಕೂರ್ ಅಂತ ಈ ಹೆಸರಿನಲ್ಲಿ ಅವರು ನಡೆಸ್ತಾ ಇದ್ದಾರೆ. ಅವರ ಜೊತೆ ನಮ್ಮ ತಂಡ ಇದೆ. ಕೀಬೋರ್ಡಲ್ಲಿ ಶ್ರೀಮಾನ್ ರಾಜೇಶ್ ಶಾನ್ಭೋಗ್ ಅವರಿಗೆ ಸಹಕರಿಸುವವರು ರವಿ ರವಿ ಕಾರಂತವರು, ನಮ್ಮ ಆತ್ಮೀಯರು ಭಾಳ. ಕೋಟ ಪದವಿ ಪೂರ್ವ ಕಾಲೇಜಿನಲ್ಲಿ ಅವರು ಫಿಸಿಕ್ಸ್ ಭೌತಶಾಸ್ತ್ರ ಉಪನ್ಯಾಸಕರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇದು ಅವರ ಹವ್ಯಾಸ. ಹಾಗೆ ತಬ್ಲಾದಲ್ಲಿ ಖ್ಯಾತ ಫೋಟೋಗ್ರಾಫರ್ ಬ್ರಹ್ಮಾವರದ ವಾರಂಬಳ್ಳಿಯವರು, ನಾಗರಾಜ್ ವಾರಂಬಳ್ಳಿಯವರ ಮಗ, ಅವರ ಮಗ ದಯಾನಂದ್ ವಾರಂಬಳ್ಳಿಯವರು ತಬ್ಲಾದಲ್ಲಿ ಸಹಕರಿಸ್ತಾ ಇದ್ದಾರೆ ಬ್ರಹ್ಮಾವರದವರು. ರಿದಮ್ ಪ್ಯಾಡಲ್ಲಿ ಸಂತೋಷ್ ಪಾಣಾರ್ ಕಲಾವಿದರು ತಮ್ಮ ಜೊತೆ ಸಹಕರಿಸ್ತಾ ಇದ್ದಾರೆ. ಹಾಗೆ ರಾಜೇಶ್ ಶಾನ್ಭೋಗ್ ಅವರ ಜೊತೆ ಹಾಡು ಹಾಡು ಹಾಡುಗಾರಿಕೆಯಲ್ಲಿ ಸಹಕರಿಸುವವರು ಕುಮಾರಿ ಸಾನ್ವಿ ಬ್ರಹ್ಮಾವರ, ಹಾಗೆ ಕುಮಾರಿ ಧೃತಿ ಧೃತಿ ಆರ್ ಶಾನ್ಭೋಗ್ ಅವರು ನಮ್ಮ ರಾಜೇಶ್ ಶಾನ್ಭೋಗ್ ಅವರ ಮಗಳು. ಈ ತಂಡದೊಂದಿಗೆ ನಮ್ಮ ಈ ಸುಗಮ ಸಂಗೀತ ಕಾರ್ಯಕ್ರಮ ಈಗ ಪ್ರಾರಂಭಗೊಳ್ಳಿಕ್ಕಿದೆ. ನಮ್ಮ ಪ್ರೊಫೆಸರ್ ಶಿವಾನಂದ್ ಶಿವಬಸಯ್ಯ ಹಿರೇಮಠ್, ಪ್ರೊಫೆಸರ್ ಶಿವಬಸಯ್ಯ ಹಿರೇಮಠ ನನ್ನ ತಮ್ಮನ ಮಾವ ಅವರು, ನಾವು ಒಟ್ಟಿಗೆ ಓದಿದವರು, ಆತ್ಮೀಯರು. ದಯವಿಟ್ಟು ಅವರು ವೇದಿಕೆಗೆ ಬಂದು ಶ್ರೀಮಾನ್ ರಾಜೇಶ್ ಶಾನ್ಭೋಗ್ ಅವರಿಗೆ ಹೂವನ್ನು ನೀಡಿ ನಿಮ್ಮೆಲ್ಲರ ಪರವಾಗಿ ಗೌರವಿಸಬೇಕು ಅಂತ ಕೇಳ್ ಕೇಳ್ಕೊಳ್ತಾ ಇದ್ದೇನೆ. ಪ್ರೊಫೆಸರ್ ಶಿವಬಸಯ್ಯ ಹಿರೇಮಠ ಅವರಿಗೆ ಕೃತಜ್ಞತೆಗಳು. ಹಾಗೆಯೇ ನನ್ನ ಬಾವಾಜಿ ಡಾಕ್ಟರ್ ಎಂ ವಿವೇಕಾನಂದ, ದಯವಿಟ್ಟು ಅವರು ವೇದಿಕೆಗೆ ಬರಬೇಕು. ಅವರು ನಮ್ಮ ಕೀಬೋರ್ಡಲ್ಲಿ ಸಹಕರಿಸ್ತಿರುವಂಥ ಶ್ರೀಮಾನ್ ರವಿ ಕಾರಂತ್ ಅವರಿಗೆ ಪುಷ್ಪಗುಚ್ಛ ಪುಷ್ಪವನ್ನು ನೀಡಿ ಅಭಿನಂದಿಸಬೇಕು ಅಂತ ನಿಮ್ಮೆಲ್ಲರ ಪರವಾಗಿ ಕೇಳ್ಕೊಳ್ತಾ ಇದ್ದೇನೆ. ಕೀ ರವಿ ಕಾರಂತ್ ಬರಬೇಕು. ಹಾಗೆ ಎಸ್ ಜನಾರ್ದನ್ ರಾವ್, ನನ್ನ ಸಹೋದರ, ಖ್ಯಾತ ಅಗರಬತ್ತಿ ಡಿಸ್ಟ್ರಿಬ್ಯೂಟರ್, ಅವರು ರಿದಮ್ ಪ್ಯಾಡಲ್ಲಿ ಮತ್ತು ತಬ್ಲ ತಬ್ಲದಲ್ಲಿ ಸಹಕರಿಸ್ತಿರುವ ಶ್ರೀಮಾನ್ ದಯಾನಂದ ವಾರಂಬಳ್ಳಿಯವರಿಗೆ ಹೂ ನೀಡಿ ಗೌರವಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ. ಹಾಗೆ ಶ್ರೀಮತಿ ಅನುರಾಧ ಶರ್ಮಾ, ವಿವೇಕಾನಂದ ಶರ್ಮಾ ಅವರ ಧರ್ಮಪತ್ನಿ ಅಲ್ಲಿದ್ದಾರೆ. ಓಕೆ ಓಕೆ ವೈ ಅಧೀಶ್ ರಾವ್, ಅಭಿಜ್ಞನ ಸಹೋದರ, ನನ್ನ ಸುಪುತ್ರ, ರಿದಮ್ ಪ್ಯಾಡಲ್ಲಿ ಸಹಕರಿಸಿರುವ ಸಂತೋಷ್ ಪಾಣಾರ್ ಅವರನ್ನು ಗೌರವಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ. ಹಾಗೆಯೇ ಪ್ರೊಫೆಸರ್ ಹರೀಶ್ ಜೋಶಿ ಅವರು ಬಂದಿದ್ದಾರೆ. ದಯವಿಟ್ಟು ಅವರು ಸಾನ್ವಿ ಬ್ರಹ್ಮಾವರ್, ಹಾಡುಗಾರಿಕೆಯಲ್ಲಿ ಸಹಕರಿಸ್ತಿರುವ ಸಾನ್ವಿ ಬ್ರಹ್ಮಾವರ್. ಪ್ರೊಫೆಸರ್ ಹರೀಶ್ ಜೋಶಿ ಅವರು ಅಂತಾರಾಷ್ಟ್ರೀಯ ಮಟ್ಟದ ಝುವಾಲಜಿಸ್ಟ್ ಅವರು, ಫ್ರಾಗ್ಸ್ ಫ್ರಾಗಲ್ಲಿ ಸ್ಪೆಷಲಿಸ್ಟ್ ಅವರು, ದೊಡ್ಡ ಸಂಶೋಧಕರು. ನನ್ನ ಆತ್ಮೀಯ ಗೆಳೆಯ, ನನ್ನ ಬಾಲ್ಯ ಸ್ನೇಹಿತ ಅಡ್ವೊಕೇಟ್ ಲಾಯರ್ ಕೆ ದೇಜಪ್ಪ ಅವರು ದಯವಿಟ್ಟು ಬರಬೇಕು. ಅವರು ಧೃತಿ ಆರ್ ಶಾನ್ಭೋಗ್ ಇವರಿಗೆ ಹೂ ನೀಡಿ ಗೌರವಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ. ಕೆ ದೇಜಪ್ಪ, ಮುಂಬೈ ಹೈಕೋರ್ಟಿನ ಅಡ್ವೊಕೇಟ್, ನನ್ನ ಬಾಲ್ಯ ಸ್ನೇಹಿತ.
ನಾವು ಮೂರನೇ ಕ್ಲಾಸಿಂದ ಮಿತ್ರರು, ನೇಬರ್ಸ್. ಹೂ ನೀಡಿ ಗೌರವಿಸಿದ ನಮ್ಮೆಲ್ಲ ಆತ್ಮೀಯರನ್ನು, ಬಂಧುಗಳನ್ನು, ಸ್ನೇಹಿತರನ್ನು ಇನ್ನೊಮ್ಮೆ ಅಭಿನಂದಿಸಿ, ದಯವಿಟ್ಟು ಶ್ರೀಮಾನ್ ರಾಜೇಶ್ ಶಾನ್ಭೋಗ್ ಅವರು ತಮ್ಮ ಈ ಸುಗಮ ಸಂಗೀತ ಕಾರ್ಯಕ್ರಮವನ್ನು ನಡೆಸಿಕೊಡ್ಬೇಕು ಅಂತ, ಮುಂದುವರಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ. ಶ್ರೀ ರಾಜೇಶ್ ಶಾನ್ಭೋಗ್ ಆ್ಯಂಡ್ ಪಾರ್ಟಿ.
ಧನ್ಯವಾದಗಳು ಸರ್, ಧನ್ಯವಾದ. ಡಾಕ್ಟರ್ ವೈ ರವೀಂದ್ರನಾಥ್ ರಾವ್ ಸರ್ ಅವರ ಸುಪುತ್ರ ಅನುಷಾ ಸರ್ ಅನುಷಾ ರಾವ್ ಅವರ ಪುತ್ರನ ನಾಮಕರಣ, ಅನುಜ್ಞಾ ರಾವ್ ಅನುಷಾ ರಾವ್ ಅವರ ಪುತ್ರನ ನಾಮಕರಣದಲ್ಲಿ ನಮಗಿಲ್ಲಿ ಒಂದು ಹಾಡುವಂಥ ಅವಕಾಶ ನೀಡಿದ್ದಾರೆ ಡಾಕ್ಟರ್ ವೈ ರವೀಂದ್ರನಾಥ್ ರಾವ್ ಸರ್ ಅವರ ಅವರಿಗೂ ಅವರ ಮನೆಯವರಿಗೆಲ್ಲರಿಗೂ ನಮ್ಮ ತಂಡದ ಪರವಾಗಿ ಮೊದಲಿಗೆ ಪ್ರೀತಿಯ ಧನ್ಯವಾದ ತಿಳಿಸ್ತೇವೆ. ಇದು ಮೊದಲ ಬಾರಿ ಅಲ್ಲ, ಒಂದು ಐದನೇ ಬಾರಿ ಆಗಿರಬೇಕು ನಾವು ಅವರ ಮನೆಯವರ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಿದ್ದೇವೆ. ಅದು ಕೂಡ ಶಾರದಾ ಮಂಟಪದಲ್ಲೇ ಬಹಳಷ್ಟು ಬಾರಿ. ಈಗ ನೆನಪು ಮಾಡಿದಷ್ಟೇ, ಅವರ ಸಹೋದರ ಅವರು ನೆನಪು ಮಾಡಿದರು, ನನಗೂ ನೆನಪಿತ್ತು, ಅವರು ನೆನಪು ಮಾಡಿದರು. ಕೆಲವು ಅಂದರೆ ಎಲ್ಲ ಕಾರ್ಯಕ್ರಮ ನಮ್ಮನ್ನ ಪ್ರೀತಿಯಿಂದ, ನಮ್ಮ ಹುಡುಗ ಅಂತ ಪ್ರೀತಿಯಿಂದ ಪ್ರೋತ್ಸಾಹಿಸ್ತಾರೆ ಡಾಕ್ಟರ್ ರವೀಂದ್ರನಾಥ್ ಸರ್ ಅವರು. ಅವರಿಗೆ ನಾವು ಯಾವತ್ತೂ ಚಿರಋಣಿಯಾಗಿದ್ದೇವೆ. ಜೋರಾದ ಚಪ್ಪಾಳೆ ಇರಲಿ ರವೀಂದ್ರನಾಥ್ ಸರ್ ಅವರಿಗೆ ಮತ್ತು ಅವರ ಮನೆಯವರಿಗೆ ಎಲ್ಲರಿಗೂ ಪ್ರೀತಿಯ ಚಪ್ಪಾಳೆ ಇರಲಿ. ಹಾಗೆ ಕಾರ್ಯಕ್ರಮವನ್ನು ಶುರು ಮಾಡೋಣ. ಶಾರದಾದೇವಿಯ ಸ್ಮರಣೆಯೊಂದಿಗೆ ಇದನ್ನ ಕಾರ್ಯಕ್ರಮ ಶುರು ಮಾಡೋಣ. ಶಾರದಾದೇವಿಯ ಸನ್ನಿಧಾನದಲ್ಲಿ ಶಾರದಾದೇವಿಯ ಅನುಗ್ರಹ ನಮಗೆ ನಿಮಗೆಲ್ಲರಿಗೂ ಆಗಲಿ ಅನ್ನೋ ನಿಟ್ಟಿನಲ್ಲಿ ಈ ಒಂದು ಗೀತೆಯನ್ನು ಪ್ರಸ್ತುತಪಡಿಸಿ. ಅದೇ ರೀತಿ ಇಂದಿನ ಪುಟಾಣಿ ಅಂತ ಹೆಸರಿನ್ನು ಇಡಲಿಲ್ಲ, ಆ ಪುಟಾಣಿ ಕೂಡ ಒಳ್ಳೆಯದಾಗಲಿ, ಉತ್ತಮ ಭವಿಷ್ಯ ಇರಲಿ, ಶಾರದಾದೇವಿಯ ಅನುಗ್ರಹ ಪುಟಾಣಿಯ ಮೇಲಿರಲಿ ಮತ್ತೆ ಅವರೆಲ್ಲರ ಮನೆಯವರ ಮೇಲಿರಲಿ ಎನ್ನುವಂಥ ಒಂದು ಪ್ರಾರ್ಥನೆಯೊಂದಿಗೆ ಈ ಗೀತೆಯನ್ನು ಪ್ರಸ್ತುತಪಡಿಸ್ತೇವೆ.